ತನಗೆ ತ್ರಾಸ ಆಕತ್ತದ.
ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ, ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಿದ್ನು ಬೇರೆ. ಇವತ್ತು ಗುರುವಾರ ಬೆಳಿಗ್ಗೆ ಟೈಮ್ ಆರು ಗಂಟೆ ಆಗೈತೆ ನೋಡ್ರಿ. ಅಂದರೆ ನಾನು ನಾಲ್ಕುವರೆಗೆ ಎದ್ದಿದ್ದೆ, ಇನ್ನೂ ಕತ್ಲಿರುತ್ತಲ್ಲ, ಅವಾಗ ಅರ್ಬಿ ತೊಳ್ಯಕ್ಕೆ ಸ್ಟಾರ್ಟ್ ಮಾಡಬಾರ್ದು ಅಂತೇಳಿ ನೀರು ಕುಡಿದು ಯೋಗ ಎಲ್ಲ ಮುಗಿಸ್ಬಿಟ್ಟು ಸ್ವಲ್ಪ ಬೆಳಕಾಗುತ್ತಲ್ರಿ ಆರು ಗಂಟೆಗೆ, ಹಾಗಾಗಿ ಆರು ಗಂಟೆ ಮೇಲೆ ಅರ್ಬಿ ತೊಳೆದ್ರಾಯ್ತು ಅಂತ ಸ್ಟಾರ್ಟ್ ಮಾಡಿದ್ದು ನೋಡ್ರಿ. ಅರ್ಬಿ ಮತ್ತು ಹಾಸಿಗೆ ಎಲ್ಲ ತೊಳಿಬೇಕಾದ್ರೆ ನಿನ್ನೆ ಮನೆಯೆಲ್ಲ ಕ್ಲೀನ್ ಆಗಿತ್ತು, ಇವತ್ತಷ್ಟು ಹಾಸಿಗೆ ತೊಳೆದು ಹಾಕ್ಬಿಟ್ರೆ ಕಂಪ್ಲೀಟ್ ಆಗುತ್ತೆ ರೀ. ಹಾಗಾಗಿ ಆರು ಗಂಟೆಕನ ಹಾಸಿಗೆ ತೊಳ್ಯಾಕೆ ಸ್ಟಾರ್ಟ್ ಮಾಡಿದ್ನಿ ನೋಡ್ರಿ. ಅಂದ್ರೆ ಫಸ್ಟಿಗೆಲ್ಲ ನಿರ್ಮಾ ಪೌಡ್ರದ ಹಾಕಿ ತೊಯ್ಸಿಟ್ರಾಯ್ತಂತ ತೊಯ್ಸಿಡಾಕಂತೀನಿ ನೋಡ್ರಿ. ಅಂದ್ರೆ ಹಾಸಿಗೆ ಮತ್ತು ಅರ್ಬಿ ಎಲ್ಲ ತೊಳೆದ್ಬಿಟ್ಟು ಮುಗ್ಸಟ್ಗೆ ಎರಡು ತಾಸು ಬೇಕಾಗುತ್ತೆ, ಅದಕ್ಕಾಗಿಯೇ ಆರು ಗಂಟೆಕನ ಸ್ಟಾರ್ಟ್ ಮಾಡಿದ್ದು. ಫಸ್ಟಿಗೆಲ್ಲ ತೊಯ್ಸಿಟ್ರಾಯ್ತು, ನೆನಿತಾವು ಪಟ್ ಪಟ್ ಅಂತೇಳಿ ತೊಳೆದು ಹಾಕಿದ್ರಾಯ್ತು. ಸುಸ್ತಾಗುತ್ತೆ ರೀ ಹಾಸಿಗೆ ತೊಳೆದು ಮುಗ್ಸಟ್ಟಿಗೆ. ಹಾಗಾಗಿ ಎಲ್ಲ ಹಾಸಿಗೆ ಮತ್ತು ಅರಿವಿ ಎಲ್ಲ ಮ್ಯಾಟ್ ಎಲ್ಲ ಕಂಪ್ಲೀಟಾಗಿ ತೊಳೆದು ಹಾಕಿಬಿಟ್ಟು ಫೈನಲಿ ಜಳಕ ಮುಗಿಸಿ ಬಂದೆ ನೋಡಿರಿ. ಮನಿ ಪ್ಲ್ಯಾಂಟ್ ಎಷ್ಟಿದ್ವಲ್ಲ ಅಷ್ಟೆಲ್ಲ ಹೊರಗಡೆ ತಂದಿಟ್ಬಿಟ್ಟು ನೀರೆಲ್ಲ ಹೊಡೆದ್ಬಿಟ್ಟು ಇಟ್ಟಿದ್ದೀವಿ ರೀ. ಅಂದ್ರೆ ಅದು ಧೂಳೆಲ್ಲ ಹೋಗುತ್ತಲ್ಲ, ನೀರೆಲ್ಲ ಹೋದ್ಮೇಲೆ ಒಳಗಡೆ ತಂದಿಟ್ರಾಯ್ತಂತ ಹೊರಗಡೆ ಇಟ್ಟಿದ್ದೀನಿ. ಎಷ್ಟು ಮಸ್ತಾಗಿ ಕಾಣಕ್ಕಂತೈತೆ ನೋಡ್ರಿ. ಅಂದರೆ ಫುಲ್ ಗ್ರೀನರಿಯಾಗಿ ಕಾಣ್ಸಕತ್ತೈತಲ್ಲ, ನೋಡಾಕ ಖುಷಿ ಅನಿಸುತ್ತೆ. ಇವತ್ತು ನಂದು ಉಪವಾಸ ಇತ್ತು, ಹಾಗಾಗಿ ಇವಾಗ ಚಹಾ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ತನು ಮುಂಜಾನೆ ಶಾವ್ಗೆ ಉಪ್ಪಿಟ್ಟು ಮಾಡಿದ್ಲು, ತಿಂದು ಡಬ್ಬಿ ಕಟ್ಕೊಂಡು ಹೋಗ್ಯಾಳು. ಅಂದ್ರೆ ನನ್ನ ಹಾಸಿಗೆ ಮತ್ತೆಲ್ಲ ಅರ್ಬಿ ತೊಳೆದು ಜಳಕ ಮುಗಿಸಿ ಬರಟ್ಗೆ ಅವ್ರದ್ದು ಎಲ್ಲರದು ನಾಷ್ಟಾನೇ ಆಗಿತ್ತು. ಅಂದರೆ ಎಂಟೂವರೆ ಆಗಿತ್ತು ರೀ ಟೈಮ. ಎಂಟೂವರೆಗೆ ಬಂದುಬಿಟ್ಟು ಸ್ವಲ್ಪ ಹೊತ್ತು ಕುಂತಿದ್ದೆ. ಅಂದರೆ ಸುಸ್ತಾಗುತ್ತಲ್ರಿ ಎಲ್ಲ ಕೆಲಸ ಮುಗಿದ್ಮೇಲೆ ಸ್ವಲ್ಪ ಹೊತ್ತು ದೇವ್ರಿಗೆ ನಮಸ್ಕಾರ ಮಾಡಿ ಕುಂತಿದ್ದೆ. ಇವಾಗ ಒಂಬತ್ತು ಗಂಟೆ ಆಗಿತ್ತು. ಫಸ್ಟಿಗೆ ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿದ್ರಾಯ್ತಂತ ಚಹಾ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಹಂಗೆ ಈ ಕಡೆ ಹಾಲು ಕಾಸಾಕಿಟ್ರಾಯ್ತಂತ ಹಾಲು ಕಾಸಾಕಿಟ್ಟಿದ್ದೆ. ನಾನು ಏನು ಮಾಡಿದ್ದೀನಿ ನೋಡ್ರಿ, ಅಂದರೆ ಹಾಲು ಕಾಸಾಕಿ ಇಟ್ಟಿದ್ರೊಳಗನ ಚಹಾ ಪುಡಿ ಹಾಕಾಕತ್ತಿದ್ದೆ, ಸ್ವಲ್ಪ ಬಿದ್ದಿತ್ತು ಮತ್ತು ನೆನಪಾಯ್ತಾ ಮತ್ತು ಆ ಕಡೆ ಚಹಾ ಪುಡಿ ಹಾಕಾಕತ್ತೆ ನೋಡ್ರಿ. ಅಂದರೆ ಕೆಲವೊಂದು ಸಲ ಹಾಗೆ ಆಗುತ್ತೆ, ಮರೆತುಬಿಟ್ಟು ಈ ರೀತಿ ಆಗುತ್ತೆ. ಇದನ್ನ ಮತ್ತು ಅದನ್ನ ಚಹಾ ಪುಡಿ ಏನು ಹಾಕಿದ್ದೆ ಅಲ್ರಿ ಚಮಚಲಿ ಎಲ್ಲ ನೀಟಾಗಿ ತೆಗೆದೆ, ಆದರೂ ಒಂದೊಂದು ಸ್ವಲ್ಪ ಸ್ವಲ್ಪ ಇತ್ತು, ಏನಾಗಲ್ಲ ಬಿಡು, ಮತ್ತು ಸೋಸ್ಬಿಟ್ಟು ಯೂಸ್ ಮಾಡ್ಕೊಂಡ್ರಾಯ್ತಂತೆ ಚಹಾ ರೆಡಿ ಮಾಡಾಕಂತೀನಿ ನೋಡ್ರಿ. ಫುಲ್ ನಗುನು ಬರ್ತೈತೆ ಒಂದೊಂದು ಸಲ ಈ ರೀತಿ ಆದಾಗ. ಅಂದ್ರೆ ಮರ್ತ್ಬಿಟ್ಟು ಹಾಕೋದಾಗ್ಬಿಡುತ್ತೆ. ಅಂದ್ರೆ ಮನ್ಸಿನಾಗ ಏನೋ ಒಂದು ವಿಚಾರ ಮಾಡ್ತಾ ಇರ್ತೀವಿ, ಹಾಗಾಗಿ ಕನ್ಫ್ಯೂಸ್ ಮಾಡ್ಕೊಂಡ್ಬಿಟ್ಟು ಹಾಲೊಳಗೆ ಚಹಾ ಪುಡಿ ಹಾಕಿಬಿಟ್ಟಿದ್ದೆ. ಈಗಿದ್ರೆ ಈ ಕಡೆ ಹಾಲು ಕಾಸಕ್ಕೆ ಇಟ್ಬಿಟ್ಟು ಆ ಕಡೆ ಚಹಾ ರೆಡಿ ಮಾಡಾಕತ್ತಿದ್ದೆ ರೀ. ಮಸ್ತಾಗೆ ಬೆಲ್ಲ ಮತ್ತು ಸ್ವಲ್ಪ ಶುಂಠಿ ಪುಡಿ ಹಾಕಿಬಿಟ್ಟು ಚಾನು ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಹೊರಗಡೆ ವೆದರ್ ಅಂತೂ ಅಂದ್ರೆ ಬಿಸಿಲೇ ಬಿದ್ದಿಲ್ಲ ರೀ. ನಾನಿದ್ರೆ ಹಾಸಿಗೆ ಎಲ್ಲ ತೊಳೆದು ಹಾಕಿದ್ದೀನಿ. ಬಿಸಿಲು ಬಿದ್ದರೆ ಚಲೋ ಆಗುತ್ತಪ್ಪ, ಚಲೋ ಹೊತ್ನ್ಯಾಗ ಒಣಗ್ತಾವ ಅಂತ ನಾನು ಅನ್ಕೊಳಕತ್ತಿದ್ದೆ. ಆದರೆ ಇವತ್ತು ಬಿಸಿಲೇ ಬಿದ್ದಿತ್ತಿಲ್ಲ. ನಿನ್ನೆ ಸ್ವಲ್ಪ ಬಿಸಿಲಿತ್ತು, ಇವತ್ತು ಬಿಸಿಲೇ ಇದ್ದಿದ್ದಿಲ್ಲ ರೀ. ಒಣಗ್ತಾವಿಲ್ಲ ಅಂತೇಳಿ ಅನ್ಕೊಂತಾನೆ ಹಾಗೆ ಚಹಾ ರೆಡಿ ಮಾಡ್ಕೊಂಡು ಮಸ್ತಾಗೆ ಚಹಾ ಕುಡ್ದೆ ನೋಡಿರಿ. ಇನ್ನು ಮಧ್ಯಾಹ್ನ ಅಡ್ಗೆನೂ ಸ್ಟಾರ್ಟ್ ಮಾಡ್ಬೇಕಂತೇಳಿ ನಾನು ಫಸ್ಟಿಗೆ ಬಟಾಟಿ ಕುದ್ಸಾಕಿಟ್ಬಿಟ್ಟು ಮನುಗೆ ಒಂದೆರಡು ಚಪಾತಿ ಮಾಡಿಕೊಟ್ರಾಯ್ತು. ಸಂಜೆಗೆ ರೊಟ್ಟಿ ಮತ್ತು ಕರ್ಚಿಕಾಯಿ ಪಲ್ಯ ಮತ್ತು ಕಿರ್ಸಲಂಗ ಪಲ್ಯ ಮಾಡಕ್ಕೆ ಬರುತ್ತೆ ಅಂಥೇಳಿ ಅಂದ್ಕೊಂಡ್ಬಿಟ್ಟು ಬಟಾಟಿ ಕುದ್ಸಾಕಿಟ್ಟಿದ್ದೆ ರೀ. ನನಗೆ ಸ್ವಲ್ಪ ಸಾಬುದಾನಿ ಮಾಡ್ಕೊಂಡ್ರಾಯ್ತು ಅಂತೇಳಿ ಸ್ವಲ್ಪ ಸಾಬುದಾನಿ ನೆನೆಸಿಟ್ಟಿದ್ದೆ. ಬಟಾಟಿ ಹಾಕಿಬಿಟ್ಟು ಒಗ್ಗರಣೆ ಹಾಕಿದ್ರಾಯ್ತು ಅಂತೇಳಿ ಮನಿ ಪ್ಲ್ಯಾಂಟ್ ಎಲ್ಲ ಹೊರಗಡೆ ಇಟ್ಟಿದ್ದೆ ಅಲ್ರಿ, ನೀರು ಹಾಕಿಬಿಟ್ಟು ನೀರೆಲ್ಲ ಹೋಗಿದ್ವು, ಹಾಗಾಗಿ ಒಳಗಡೆ ತಂದಿಟ್ರಾಯ್ತು ಅಂತೇಳಿ ಇಡಾಕಂತೀನಿ ನೋಡ್ರಿ. ಅಂದರೆ ಫಸ್ಟಿಗೆ ಅದು ಪ್ಲಾಸ್ಟಿಕ್ದೆಲ್ಲ ಹಚ್ಚಿದ್ದೆಲ್ಲ ಅದನ್ನ ತೆಗೆದ್ಬಿಟ್ಟಿದ್ದೀನಿ. ಭಾಳ ಓವರ್ ಅನ್ಸಾಕತ್ತೈತ್ರಿ, ಹಾಗಾಗಿ ಅದನ್ನೆಲ್ಲ ತೆಗೆದ್ಬಿಟ್ಟು ಇದೇ ರಿಯಲ್ ಆಗಿದ್ದಿದ್ದನ್ನ ಸ್ವಲ್ಪ ಅಲ್ಲೊಂದು ಇಲ್ಲೊಂದು ಗಿಡನ ಇಟ್ಟಿದ್ದೀನಿ. ಅಂದ್ರೆ ಹಂಗೆ ಇಟ್ಬಿಟ್ರೆ ಖಾಲಿ ಖಾಲಿ ಅನ್ಸುತ್ತೆ ರೀ, ಗಿಡ ಇದ್ದಷ್ಟು ಬೆಸ್ಟ್ ಅಂತ ಅನ್ಸುತ್ತೆ ನನಗೆ, ಅದಕ್ಕಾಗಿಯೇ ಈ ರೀತಿ ಇಟ್ಟಿದ್ದು. ಇದು ಪೇರು ಹಣ್ಣ ಪಿಂಕ್ ಐತೆ ಅಂತ ಹೇಳಿ ನನಗೆ ಗೊತ್ತೇ ಇದ್ದಿದ್ದಿಲ್ಲ ರೀ. ಕಟ್ ಮಾಡಿದ ತಕ್ಷಣ ಎಷ್ಟು ಪಿಂಕಾಗಿ ಎಷ್ಟು ಮಸ್ತಾಗೆ ಐತೆ ನೋಡ್ರಿ. ಟೇಸ್ಟ್ನು ಹಂಗೆ ಇತ್ತ. ಒಂದು ಪೇರು ಹಣ್ಣು ತಿಂದೆ. ಫಸ್ಟಿಗೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಚಹಾ ಕುಡ್ದಿದ್ದೆ ಅಲ್ರಿ. ಇವಾಗ ಟೈಮ ಒಂದು ಗಂಟೆ ಆಗಕ್ಕೆ ಬಂದಿತ್ತು. ನಮ್ಮ ಮನೆಯವರು ಬಂದಿದ್ದರು, ಅಂದ್ರೆ ಮಧ್ಯಾಹ್ನ ಊಟಕ್ಕೆ ಇರ್ತೀನಂತಂದ್ರೆ ಹಾಗಾಗಿ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಅಂದ್ರೆ ಬಟಾಟಿ ಪಲ್ಯ ಚಪಾತಿ ಮಾಡ್ಬೇಕಂದಿತ್ತು. ಮತ್ತು ಈಗ ಅಡುಗೆ ಮಾಡಿಬಿಟ್ರೆ ಆಯಿತು. ಮತ್ತು ಮನೂ ಸಂಜೆಗೆ ಊರಿಗೆ ಹೋಗವ ನಾನು, ಅವನು ಊಟ ಮಾಡ್ತಾನಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಅಂದ್ರೆ ಸಂಜೆಗೆ ನಾನು ಒಬ್ಬಾಕಿನೇ ಊಟ ಮಾಡೋದಿರುತ್ತೆ. ಅಂದ್ರೆ ತನುಗ ಕಿರ್ಸಲಂಗ ಪಲ್ಯ ಆಗಲಿ ಕರ್ಚಿಕಾಯಿ ಪಲ್ಯ ಆಗಲಿ ಅಷ್ಟು ಇಷ್ಟ ಇರೋಂಗಿಲ್ಲ. ಈಗ ಮಾಡಿಬಿಟ್ರೆ ಮನೂ ಊಟ ಮಾಡ್ತಾನು, ತನುಗ ನಮ್ಮ ಮನೆಯವ್ರಿಗೆ ನನಗೂ ಆಗುತ್ತೆ. ಸಂಜೆಗೆ ಇದನ್ನೇ ಊಟ ಮಾಡೋಕೆ ಬರುತ್ತೆ, ಸಂಜೆಗೇನು ಅಡುಗೆ ಮಾಡೋದು ಹತ್ತಂಗಿಲ್ಲ ಬಿಡು ಅಂತ ಈಗ ಅಡುಗೆನೂ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಅಂದ್ರೆ ಕರ್ಚಿಕಾಯಿ ಪಲ್ಯ ಕಿರ್ಸಲಂಗ ಪಲ್ಯ ಮಾಡಿಬಿಟ್ಟು ಬಿಸಿ ರೊಟ್ಟಿ ಮಾಡಿ ಕೊಡಬೇಕು ಅಂಥೇಳಿ ಫಸ್ಟಿಗೆ ಕರ್ಚಿಕಾಯಿ ನಿನ್ನೆ ಸೋಸಿಟ್ಟಿದ್ದೆ ರೀ, ಅವನ್ನ ತೊಳೆದ್ಬಿಟ್ಟು ನೀರು ಸೋಸಾಕೆ ಇಟ್ಟಿದ್ದೀನಿ. ಈ ಕಡೆ ಕಿರ್ಸಲಂಗ ಪಲ್ಯ ಸೋಸಾಕಂತೀನಿ ನೋಡ್ರಿ. ಇದನ್ನ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯುತ್ತೆ, ಇದನ್ನ ಕಟ್ ಮಾಡಿಬಿಟ್ಟು ಮಾಡಕ್ಕೆ ಹೋಗಬಾರ್ದು. ಈ ರೀತಿ ಸೋಸ್ಬಿಟ್ಟನೆ ಕಿರ್ಸಲಂಗ ಪಲ್ಯ ಮಾಡ್ಬೇಕ್ರಿ, ಜಾಸ್ತಿ ರುಚಿ ಆಗುತ್ತೆ. ಮತ್ತು ಅದು ಕಡ್ಡಿ ಸ್ವಲ್ಪ ಬಿರುಸಿದಿರ್ತೈತಲ್ಲ, ಎಳೆದು ಅಷ್ಟಿರುತ್ತಲ್ಲ ಅಷ್ಟೆಲ್ಲ ಈ ರೀತಿ ನೀಟಾಗಿ ಸೋಸ್ಕೊಂಡು ತೊಗೋಬೇಕಾಗುತ್ತೆ. ಅಂದ್ರೆ ನಮ್ಮ ಕಡೆ ಇದೇ ರೀತಿ ಕಿರ್ಸಲಂಗ ಪಲ್ಯನ ಸೋಸ್ಬಿಟ್ಟು ಮಾಡೋದ್ರಿ.
ರೊಟ್ಟಿ ಸಂಗಟಂತೂ ಭಾಳ ಮಸ್ತ್ ಹತ್ತೈತಿ. ಮತ್ತು ಮಾಡೋದಂತೂ ಸಿಂಪಲ್ ರೀ. ಬರೀ ಬೆಳ್ಳುಳ್ಳಿ ಸ್ವಲ್ಪ ಖಾರದ ಪುಡಿ ಅಷ್ಟು ಹಾಕಿಬಿಟ್ರೆ ಆಯಿತು, ಟೇಸ್ಟ್ ಮಾತ್ರ ಮಸ್ತ್ ಇರ್ತೈತಿ. ಬಿಸಿ ರೊಟ್ಟಿ ಕಿರ್ಸಲಿನ ಪಲ್ಯ ತಿನ್ನಾಕಂತ ಅದನ್ನು ಸೋಸಿ ತೊಳೆದಿಟ್ಟಾರೆ. ಇನ್ನು ಕರ್ಚಿಕೆ ಪಲ್ಯ ಅಂದ್ರೆ ನಮ್ಮ ಕಡೆ ಇದಕ್ಕೆ ಕರ್ಚಿಕೆ ಅಂತೀವಿ ನಾವು, ನೀವೇನಂತೀರ ಅಂಥೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂದ್ರೆ ಕರ್ಚಿಕೆ ಅಂದ್ರೆ ನಾವು ಪಂಚಮಿಗೆಲ್ಲ ಮಾಡ್ತೀವಲ್ಲ, ಅದಕ್ಕೂ ಕರ್ಚಿಕೆ ಅಂತೀವಿ. ಮತ್ತು ಇದು ಈ ರೀತಿ ಹೊಲದಾಗ ಜೋಳ ಒಳಗೆ ಮತ್ತು ತೊಗರಿ ಒಳಗೆ ಇದ್ದಿರ್ತಾವ್ರಿ. ಅಂದ್ರೆ ಈಗ ಯಾರೂ ಬೀಜ ಹಾಕಂಗಿಲ್ಲ, ತಾನೇ ಹೇಳ್ತಾವು. ಆದರೆ ಇವಕ್ಕೂ ನಾವು ಕರ್ಚಿಕೆ ಅಂತೀವಿ. ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ ರೀ. ಆದರೆ ತಿನ್ಬೇಕಾದ್ರೆ ಕರ್ಮ್ ಕರ್ಮ್ ಹತ್ತಿರ್ತೈತಿ. ಅಂದ್ರೆ ಅದು ಬೀಜ ಇರುತ್ತೆ ರೀ ಜಾಸ್ತಿ. ಮತ್ತು ಇವು ತಂದ ತಕ್ಷಣ ಹಂಗೆ ಓಪನ್ನಾಗಿ ಇಡಾಕೆ ಹೋಗ್ಬಾರ್ದು. ನೀವು ಮಧ್ಯಾಹ್ನ ಅಥವಾ ಬೆಳಗ್ಗೆ ತಂದಿದ್ದೀವಿ ಅಂದ್ರೆ ನೀವು ರಾತ್ರಿ ಒಂದು ಬುಟ್ಟಿ ಒಳಗೆ ಹಾಕಿ ಇಟ್ಬಿಟ್ರೆ ಬೆಳಗ್ಗೆ ತನಕ ಒಂದು ಅದು ಪೂರ್ತಿಯಾಗಿ ಇರಂಗಿಲ್ಲ ರೀ, ಎಲ್ಲ ಒಡ್ಕೊಂಡ್ಬಿಟ್ಟಿರ್ತಾವೆ. ನಾನು ಸ್ವಲ್ಪ ನಿನ್ನೆ ಅಂದ್ರೆ ಒಂದು ಆರು ಗಂಟೆ ತನಕ ಹೊರಗಡೆನೇ ಇಟ್ಟಿದ್ದೆ, ಒಂದು ನಾಲ್ಕೈದು ಎಲ್ಲ ಒಡೆದಿದ್ದ. ಹಾಗಾಗಿ ಅವನ್ನೆಲ್ಲ ಐಸಿ ತೆಗೆದ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಚಲೋತ್ನಾಗೆ ಹುರ್ಕೋಬೇಕಾಗುತ್ತೆ ರೀ. ಈ ಕಡೆ ಹುರ್ಯಾಕೆ ಇಟ್ಬಿಟ್ಟು ಇನ್ನು ಈ ಕಡೆ ಕಿರ್ಸಲಿನ ಪಲ್ಯ ಮಾಡ್ಬೇಕಂತೇಳಿ ಒಂದು ಬಾಣಲಿ ಕಾಸಕ್ಕಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿ ಹಾಕ್ಬೇಕ್ರಿ. ಇದಕ್ಕೆ ಜೀರಿಗೆ ಸಾಸ್ವೆ ಏನೋ ಹಾಕಕ್ಕೆ ಹೋಗ್ಬಾರ್ದು ಕಿರ್ಸಲಿನ ಪಲ್ಯಕ್ಕೆ ರೀ. ಹಂಗೆ ಮಾಡಿಬಿಟ್ರೆ ಟೇಸ್ಟ್ ಆಗೋದು. ಜೀರಿಗೆ ಸಾಸ್ವೆ ಹಾಕಿದ್ರೆ ಅಷ್ಟೊಂದು ಟೇಸ್ಟ್ ಆಗಂಗಿಲ್ಲ. ಒಗ್ಗರಣೆಗೆ ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿ ಹಾಕಿಬಿಟ್ಟು ಸೋಸಿ ತೊಳೆದಿಟ್ಟಿದ್ದ ಕಿರ್ಸಲಿನ ಪಲ್ಯ ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಅಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಮುಚ್ಚಿಟ್ಟು ಬೆನ್ಸ್ಕೋಬೇಕ್ರಿ. ಅಂದ್ರೆ ಮೀಡಿಯಮ್ ಉರಿ ಇಟ್ಬಿಟ್ಟು ಎರಡು ನಿಮಿಷ ಮುಚ್ಚಿಟ್ಟು ಬೆನ್ಸ್ಕೊಂಬಿಟ್ರಾಯ್ತು, ಮಸ್ತಾಗಿ ಬೆನೆಯುತ್ತೆ ರೀ. ಅಂದ್ರೆ ಜಾಸ್ತಿ ಏನು ಟೈಮ್ ತೊಗೊಳಂಗಿಲ್ಲ. ಹಂಗಾಗಿ ಅದನ್ನ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಮುಚ್ಚಿಟ್ಟಿದ್ದೀನಿ ರೀ. ಈ ಕಡೆ ಹಂಗೆ ಕಾರ್ಚಿಕಾಯಿನೂ ಹುರ್ಯಾಕತ್ತಿದ್ದೆ ನೋಡಿರಿ. ಅಂದ್ರೆ ಒಂದು ನಿಮಿಷ ಆದಮೇಲೆ ಮತ್ತೊಂದು ಸಲ ಮುಚ್ಚು ತೆಗೆದ್ಬಿಟ್ಟು ಮಿಕ್ಸ್ ಮಾಡಿ ಮತ್ತೊಂದು ನಿಮಿಷ ಮುಚ್ಚಿಡಬೇಕು. ಈಗಿದ್ರೆ ಮತ್ತಷ್ಟು ತೆಗೆದ್ಬಿಟ್ಟು ಮಿಕ್ಸ್ ಮಾಡಾಕಂತೀನಿ ನೋಡಿರಿ. ಇದಕ್ಕೆ ನೀರು ಗೀರು ಏನೂ ಹಾಕಕ್ಕೆ ಹೋಗ್ಬಾರ್ದು, ಯಾಕಂದ್ರೆ ನಾವು ಉಪ್ಪು ಹಾಕಿದ ತಕ್ಷಣ ಅದು ತಾನೇ ಜಾಸ್ತಿ ನೀರು ಬಿಡುತ್ತೆ. ಈ ಕಡೆ ಕರ್ಚಿಕೆ ಹುರ್ಯಾಕೆ ಇಟ್ಟಿದ್ದೆ ಅಂದರೆ ಅವನು ಹುರಿದಿದ್ದ ಒಂದು ಪ್ಲೇಟಿಗೆ ಎತ್ತಿಟ್ಬಿಟ್ಟು ಇನ್ನು ಒಗ್ಗರಣೆ ರೆಡಿ ಮಾಡ್ಕೋಬೇಕ್ರಿ. ಒಗ್ಗರಣೆಗೆ ಏನೈತಲ್ಲ ಸ್ವಲ್ಪ ಎಣ್ಣೆ ಮತ್ತು ಜೀರಿಗೆ ಮತ್ತು ಕುಟ್ಟಿಟ್ಟಿದ್ದು ಬೆಳ್ಳುಳ್ಳಿ ಕಟ್ ಮಾಡಿದ್ದ ಉಳ್ಳಾಗಡ್ಡಿ ಹಾಕಿಬಿಟ್ಟು ರುಚಿ ತಕ್ಕಷ್ಟು ಉಪ್ಪು ಹಾಕಿ ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕಾಗುತ್ತೆ ರೀ. ಇದಕ್ಕೆ ಟೊಮೆಟೊನ ಯೂಸ್ ಮಾಡೋದು ಬೇಕಾಗಿಲ್ಲ, ಅಂದ್ರೆ ಟೊಮೆಟೊ ಹಾಕಿಬಿಟ್ರೆ ಅಷ್ಟೊಂದು ಟೇಸ್ಟ್ ಅನ್ಸಂಗಿಲ್ಲ ರೀ. ಇಷ್ಟ ಇದ್ರೆ ಹಾಕ್ಬೋದು, ನಾನಂತೂ ಹಾಕಂಗಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರಿಬೇಕಾಗುತ್ತೆ. ಈ ಕಡೆ ಕಿರ್ಸಲಿನ ಪಲ್ಯನೂ ಬೆಂದಿತ್ತಲ್ರಿ, ಅದಕ್ಕೆ ಸ್ವಲ್ಪ ಕೆಂಪು ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಮಸಾಲೆ ಖಾರ ಹಾಕಕ್ಕೆ ಹೋಗಬಾರ್ದು, ಕೆಂಪು ಖಾರದ ಪುಡಿ ಅಥವಾ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿದ್ರು ನಡೀತೈತ್ರಿ. ಈಗಿದ್ರ ಕೆಂಪು ಖಾರದ ಪುಡಿ ಹಾಕಿ ಚಲೋತ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಶೇಂಗಾದ ಪುಡಿ ಹಾಕ್ಬೇಕ್ರಿ. ಶೇಂಗಾದ ಪುಡಿ ಮತ್ತು ಕೆಂಪು ಖಾರದ ಪುಡಿ ಹಾಕಿ ಮಾಡಿಬಿಟ್ರೆ ಇದು ಕಿರ್ಸಲಿನ ಪಲ್ಯ ಟೇಸ್ಟ್ ಆಗೋದು. ಅಂದ್ರೆ ಕೆಲವೊಬ್ಬರು ಸಾಂಬಾರದು ಮಾಡ್ತಾರೆ, ಆದ್ರೆ ನಮ್ಮ ಕಡೆ ಕಿರ್ಸಲಿನ ಪಲ್ಯ ಆಗಲಿ ರಾಜಗಿರಿ ಪಲ್ಯ ಆಗಲಿ ಇದೇ ರೀತಿ ಮಾಡೋದ್ರೆ ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ. ಈ ಕಡೆ ಅದು ಕಿರ್ಸಲಿನ ಪಲ್ಯನೂ ರೆಡಿ ಆಯ್ತು ನೋಡಿರಿ. ಗ್ಯಾಸ್ ಬಂದ್ ಮಾಡಿದೆ.
ಈ ಕಡೆ ಕರ್ಚಿಕಾಯಿ ಪಲ್ಯ ಮಾಡೋಕೆ ಅದು ಉಳ್ಳಾಗಡ್ಡಿ ಹುರಿಯಾಕೆ ಇಟ್ಟಿದ್ದಿಲ್ಲ, ಅವನು ಹುರಿದಿದ್ದು. ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮಸಾಲೆ ಖಾರ ಹಾಕಿದ್ದೀನಿ. ಸ್ವಲ್ಪ ಅರಶಿನ ಪುಡಿ ಹಾಕಿ ಚಲೋ ಹೊತ್ನಾಗೆ ಮಿಕ್ಸ್ ಮಾಡಿಕೊಂಡು ಹುರಿದಿಟ್ಟಿದ್ದ ಕರ್ಚಿಕಾಯಿನ ಹಾಕಿ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಬೇಕ್ರಿ. ಈ ರೀತಿ ಕರ್ಚಿಕಾಯಿ ಪಲ್ಯ ಅಂತೂ ಭಾಳ ಮಸ್ತ್ ಆಗುತ್ತೆ ರೀ, ಟೇಸ್ಟ್ನೂ ಚಲೋ ಇರುತ್ತೆ ರೊಟ್ಟಿ ಸಂಗಟ. ಅಂದರೆ ಚಪಾತಿ ಸಂಗಟಕ್ಕಿಂತ ರೀ, ಅಂದರೆ ಚಪಾತಿ ಜೊತೆ ತಿನ್ನೋಕ್ಕಿಂತ ಈ ಕ್ರಿಸಲಿನ ಪಲ್ಯ ಮತ್ತು ಕರ್ಚಿಕಾಯಿ ಪಲ್ಯ ರೊಟ್ಟಿ ಸಂಗಟ ಭಾಳ ಮಸ್ತ್ ಹತ್ತುತ್ತೆ. ಈಗಿದ್ರ ಕರ್ಚಿಕಾಯಿ ಹಾಕಿ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೂ ಸ್ವಲ್ಪ ಶೇಂಗಾದ ಪುಡಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಕರ್ಚಿಕಾಯಿ ಪಲ್ಯ ರೆಡಿ ಆಗುತ್ತೆ ನೋಡಿರಿ. ಅಂದರೆ ಕೆಲವೊಬ್ರು ಅಂತೀರಿ, ಏನಕ್ಕ ಎಲ್ಲದಕ್ಕೂ ಶೇಂಗಾದ ಪುಡಿ ಯೂಸ್ ಮಾಡ್ತೀರ ಅಂತೇಳಿ. ನಮ್ಮ ಉತ್ತರ ಕರ್ನಾಟಕ ಮಂದಿ ಸ್ವಲ್ಪ ಜಾಸ್ತಿ ಶೇಂಗಾದ ಪುಡಿ ಯೂಸ್ ಮಾಡ್ತೀವಿ ರೀ. ನಿಮ್ಗೆ ಶೇಂಗಾದ ಪುಡಿ ಯೂಸ್ ಮಾಡೋಕೆ ಇಷ್ಟ ಇಲ್ಲ ಅಂದ್ರೆ ನೀವು ಕಾಯಿನ ತುರಿದ್ಬಿಟ್ಟಾರೂ ಯೂಸ್ ಮಾಡ್ಬೋದು, ಅದು ಟೇಸ್ಟ್ ಆಗ್ತಿರ್ಬೇಕಂತ ಅಂದ್ಕೊಂಡಿದ್ದೀನಿ ರೀ. ಆದರೆ ನಮ್ಮ ಕಡೆ ಮಾತ್ರ ಇದೇ ರೀತಿ ಮಾಡೋದು. ಹಾಗಾಗಿ ಈ ರೆಸಿಪಿನ ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡಿದ್ದು. ಮೊನ್ನೆ ಒಬ್ಬರು ಸಿಸ್ಟ್ರ್ ಕಮೆಂಟ್ ಬಾಕ್ಸ್ ಒಳಗೆ ಕೇಳಿದರು, ಅಕ್ಕ ಕರ್ಚಿಕಾಯಿ ಪಲ್ಯ ಯಾವ ರೀತಿ ಮಾಡೋದು ತೋರಿಸ್ರಿ ಅಂತೇಳಿ. ಹಾಗಾಗಿ ಇವತ್ತು ಕರ್ಚಿಕಾಯಿ ಪಲ್ಯನೂ ರೆಡಿ ಮಾಡಿದೆ ನೋಡಿರಿ. ಟೇಸ್ಟ್ ಮಾತ್ರ ಮಸ್ತ್ ಆಗುತ್ತೆ, ನಮ್ಮ ಮನೆಯವ್ರಿಗೆ ಜಾಸ್ತಿ ಇಷ್ಟ ಆಗುತ್ತೆ ರೀ ಕರ್ಚಿಕಾಯಿ ಪಲ್ಯ. ಅಂದರೆ ಅವಾಗೆಲ್ಲ ಸ್ವಲ್ಪ ಜಾಸ್ತಿ ಕಾಸ್ಟ್ಲಿ ಸಿಗ್ತಿತ್ತು, ಅಂದರೆ ಐವತ್ತು ರೂಪಾಯಿಗೆ ಪಾವು ಕಿಲೋ ಸಿಗ್ತಿದ್ರು. ಇವತ್ತು ಕಮ್ಮಿ ಸಿಗ್ತಾ, ಅಂದ್ರೆ ಮೂವತ್ತು ರೂಪಾಯಿ ಪಾವು ಕೆ ಜಿ ಕೊಟ್ಟಿದ್ರು. ಹಂಗಾಗಿ ನಾನು ಇವತ್ತು ತಂದುಬಿಟ್ಟು ಮಸ್ತಾಗಿ ಕರ್ಚಿಕಾಯಿ ಪಲ್ಯ ಕಿರಸಲಿನ ಪಲ್ಯ ಮಾಡಿಬಿಟ್ಟು ರೊಟ್ಟಿನೂ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದ್ರೆ ಮತ್ತೆ ಕೆಲವೊಬ್ರು ಅಂತೀರಿ, ನೀವು ಉತ್ತರ ಕರ್ನಾಟಕದವ್ರು ಇದ್ದೀರಿ ಮತ್ತು ಜಾಸ್ತಿ ಖಾರ ಪುಡಿನೇ ಯೂಸ್ ಮಾಡೋಂಗಿಲ್ಲ ಅಂತೇಳಿ. ಅಂದ್ರೆ ನಮ್ಮ ಕಡೆ ಎಲ್ಲದಕ್ಕೂ ಖಾರ ಪುಡಿ ಯೂಸ್ ಮಾಡೋಂಗಿಲ್ಲ ರೀ. ಚೌಳಿಕಾಯಿ ಪಲ್ಯಕ್ಕೆ ಮತ್ತು ಅವ್ರಿಕಾಯಿ ಪಲ್ಯಕ್ಕೆ ಜಾಸ್ತಿ ಖಾರ ಪುಡಿನ ಯೂಸ್ ಮಾಡೋದು, ಅದು ಟೇಸ್ಟ್ನೂ ಆಗುತ್ತೆ ರೀ. ಆದರೆ ತನುಗ ಮನುಗ ಖಾರ ಪುಡಿ ಯೂಸ್ ಮಾಡಿಬಿಟ್ರೆ ಅಷ್ಟೊಂದು ಇಷ್ಟಪಡೋಂಗಿಲ್ಲ. ಹಾಗಾಗಿ ನಾನು ಸ್ವಲ್ಪ ಕಮ್ಮಿನೇ ಯೂಸ್ ಮಾಡೋದು. ಈಗ ಮಸ್ತಾಗೆ ರೊಟ್ಟಿನೂ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದ್ರೆ ನಂದು ಉಪವಾಸ ಐತಿ, ಆದರೆ ನಮ್ಮ ಮನೆಯವ್ರಿಗೆ ಮನೋಗೆ ರೊಟ್ಟಿ ಮಾಡಿಕೊಟ್ರೆ ಆಯಿತು ಬಿಸಿ ಬಿಸಿದಂತ ಪಲ್ಯಗಳ ರೆಡಿ ಮಾಡಿಬಿಟ್ಟು ಮಸ್ತಾಗೆ ರೊಟ್ಟಿ ರೆಡಿ ಮಾಡಾಕಂತೀನಿ ನೋಡಿರಿ. ಬಿಸಿ ರೊಟ್ಟಿ ಮತ್ತು ಈ ರೀತಿ ಪಲ್ಯ ಇದ್ಬಿಟ್ರೆ ಒಂದು ರೊಟ್ಟಿ ಜಾಸ್ತಿನೇ ತಿನ್ಬೋದು, ಅಷ್ಟು ಮಸ್ತ್ ಆಗ್ತೈತೆ ನೋಡಿರಿ. ಅಂದರೆ ತಣ್ಣಗಾದ ಆಗಿದ್ದ ರೊಟ್ಟಿ ತಿನ್ನೋಕ್ಕಿಂತ ಬಿಸಿ ರೊಟ್ಟಿ ಜಾಸ್ತಿ ರುಚಿ ಅನ್ನಿಸ್ತಾವೆ ರೀ. ಈಗಿದ್ರೆ ಮಸ್ತಾಗೆ ರೊಟ್ಟಿ ಮತ್ತು ಪಲ್ಯಗಳ ರೆಡಿ ಮಾಡಿ ನಮ್ಮ ಮನೆಯವ್ರಿಗೆ ಪ್ಲೇಟ್ ಹಚ್ಚಿ ಕೊಡಾಕಂತೀನಿ ನೋಡಿರಿ. ಕಿರಿಸಲಿನ ಪಲ್ಯ ಮತ್ತು ಕರ್ಚಿಕಾಯಿ ಪಲ್ಯ, ಮೂಲಂಗಿ, ಉಪ್ಪಿನಕಾಯಿ. ಉಪ್ಪಿನಕಾಯಿ ಅಂತೂ ಇದು ಭಾಳ ಮಸ್ತ್ ಆಗುತ್ತೆ ರೀ. ಅಂದ್ರೆ ರುಬ್ಬಿ ಬಿಟ್ಟು ಮಾಡೋದು. ಆಲ್ರೆಡಿ ನಾನು ಈ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ. ಅಂದರೆ ನಿಂಬೆಹಣ್ಣ ರುಬ್ಬಿಟ್ಟು ಮಾಡಬೇಕು. ಮಕ್ಕಳಿಗಂತೂ ಬಿಸಿ ರೊಟ್ಟಿ ಅಥವಾ ಚಪಾತಿಗೆ ಉಪ್ಪಿನಕಾಯಿ ಹಚ್ಚಿ ಕೊಟ್ಬಿಟ್ರೆ ಜಾಸ್ತಿ ಇಷ್ಟಪಟ್ಟು ತಿಂತಾರೆ. ಈಗ ರೀ ಅಡುಗೆ ಎಲ್ಲ ಕಂಪ್ಲೀಟ್ ಆದಮೇಲೆ ಸ್ವಲ್ಪ ಸಾಬುದಾನಿ ಉಸುಳಿ ಮಾಡಿಕೊಂಡು ತಿಂದ್ರಾಯ್ತಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ನಂದು ಉಪವಾಸ ಇತ್ತಲ್ಲ, ಸಂಜೆಗೆ ಊಟ ಮಾಡೋಕೆ ಬರುತ್ತೆ, ಅದಕ್ಕಾಗಿ ಸ್ವಲ್ಪ ಸಾಬುದಾನಿ ರೆಡಿ ಮಾಡಿಕೊಂಡು ತಿಂದೆ ರೀ. ಮಳಿನೂ ಸ್ಟಾರ್ಟ್ ಆಗ್ಬಿಟ್ಟೈತೆ ನೋಡಿರಿ, ಎರಡು ಗಂಟೆ ಆಗೈತಿ. ಹಾಸ್ಗೆ ಮತ್ತು ಅರ್ಬಿ ಎಲ್ಲ ತೊಳೆದು ಹಾಕಿದ್ದು, ಏನೋ ಪಕ್ಕ ಒಣಗಿತ್ತಿಲ್ಲ, ಹಾಗಾಗಿ ಒಳಗಡೆ ತಂದು ಈ ರೀತಿ ಎಲ್ಲ ಹಾಕಿವಿ ನೋಡಿರಿ. ಅಂದ್ರೆ ಒಣಗ್ಲಿಕ್ಕಂದ್ರೆ ಸಿಕ್ಕಾಪಟ್ಟೆ ಬ್ಯಾಸ್ರ ಅಂತ ಅನ್ಸುತ್ತೆ, ಮತ್ತು ಸ್ವಲ್ಪ ಸ್ಮೆಲ್ ಬಂದಂಗೆ ಆಗುತ್ತೆ ರೀ. ಮತ್ತು ಒಳಗಡೆ ತಂದು ಹಾಕೋದಂತೂ ಜಾಸ್ತಿ ಟೆನ್ಷನ್ ಅನ್ ಅನ್ಸುತ್ತೆ. ಹಾಗಾದ್ರೆ ಮನು ಇದ್ರೆ ಯಾವ ರೀತಿ ಹೊಚ್ಚಿ ಮನಗಸ್ಯಾನು ಅಂದರೆ ಬಿಸಿ ರೊಟ್ಟಿ ಹಾಲು ತಿನ್ನಿಸ್ಬಿಟ್ಟು ಯಾವ ರೀತಿ ಟಾವಲನ್ನು ಹೊಚ್ಬಿಟ್ಟು ಮನಗಸ್ಯಾನು ಎಷ್ಟು ಮಸ್ತಾಗಿ ಮನ್ಕೊಂಡೈತೆ ನೋಡ್ರಿ. ಅಂದರೆ ಥಂಡಿ ಐತ್ಲ, ಹೊರಗಡೆ ಮಳೆ ಬರಾಕತ್ತಿತ್ತು, ತೊಯ್ಸ್ಕೊಂಡು ಬಂದಿತ್ತ, ಅದಕ್ಕಾಗಿ ಅದನ್ನು ಮೈಯೆಲ್ಲ ಒರೆಸ್ಬಿಟ್ಟು ರೊಟ್ಟಿ ಹಾಲು ತಿನ್ನಿಸ್ಬಿಟ್ಟು ಈ ರೀತಿ ಹಚ್ಬಿಟ್ಟು ಮನಗಿಸ್ಯಾನ. ಎಷ್ಟೋ ತನಕ ಮನ್ಕೊಂಡಿತ್ತು ಅಂದ್ರೆ ಮಧ್ಯಾಹ್ನ ಮನಗಿಸಿದ್ದು ನಾಲ್ಕೂವರೆ ಐದು ಗಂಟೆ ತನಕ ಹಿಂಗೆ ಮನ್ಕೊಂಡಿತ್ತು ನೋಡ್ರಿ. ಈಗಿದ್ರೆ ನಾನು ಚಹಾ ರೆಡಿ ಮಾಡ್ಬೇಕಂತ ಸ್ವಲ್ಪ ಲೆಮನ್ ಗ್ರಾಸ್ ಹರಿದು ಇಟ್ರೈತಿ. ಈಗ ಮತ್ತು ಹೊತ್ತು ಮುಳುಗಿದ ಮೇಲೆ ಹರಿಯಾಕೆ ಆಗಂಗಿಲ್ಲಲ್ರಿ. ಯಾವುದೇ ಗಿಡದ ಎಲೆ ಆಗಲಿ ಮತ್ತು ಹೂವು ಆಗಲಿ ಹೊತ್ತು ಮುಳುಗೋಕ್ಕಿಂತ ಮುಂಚೆನೇ ಹರಿಬೇಕಂತಾರೆ. ಹಾಗಾಗಿ ಮತ್ತು ನೆನಪಾಗಂಗಿಲ್ಲ ಅಂತೇಳಿ ಈಗ ಹರಿದು ಇಟ್ರಾಯ್ತಂತೇಳಿ ಹರಿಯಾಕಂತೀನಿ ನೋಡ್ರಿ. ಸ್ವಲ್ಪ ಲೆಮನ್ ಗ್ರಾಸ್ ಹಾಕಿ ಟೀ ಮಾಡಿಬಿಟ್ರೆ ಮಸ್ತ್ ಆಗುತ್ತೆ, ಫ್ಲೇವರು ಚಲೋ ಇರುತ್ತೆ ರೀ. ಅಂದ್ರೆ ನೆನಪಾಗ್ಲಾರ ಬಿಟ್ಟಕ್ಕೆ ಹಂಗೆ ಮಾಡಿಬಿಡೋದಾಗುತ್ತೆ. ಅರಿಶಿನದ ಎಲೆನೂ ಎಷ್ಟು ಮಸ್ತ್ ಬಂದಾವ ನೋಡ್ರಿ.
ಯಾಕೆ ಮಾಡತ್ರಿ?
ತನಗೆ ತ್ರಾಸ ಆಕತ್ತದ.
ಇಲ್ಲವಾ, ನಾನು ಹೋಗಿಲ್ಲ.
ಇಲ್ಲ, ರೊಕ್ಕನೇ ತಗೊಂಡಿಲ್ಲ.
ಹದಿನೈದು ಬರೀ.
ಕರೆಕ್ಟಾಗಿ ಇಟ್ಕೋ. ಇಲ್ಲ ಎಲ್ಲ ತೊಗೊಂಡು ರೊಕ್ಕ ತಗೋರ್ನಿ ಅಂತ.
ಎಕ್ಸ್ಟ್ರಾ.
ಏನಾದ್ರು ಕೊಡ್ಲೇನಪ್ಪ?
ಬಜೆಟ್ ನಾ ಹೋಗಿ ಬರ್ಬೇಕಂತ ನಾವು ಅಂದಿದ್ವಿ, ನಮ್ಮ ಅವ್ವ ಏನ ಕೊಡ್ಲೆ ನೀನ.
ಏ, ಹಿಂಗಂತ ಖರ್ಚು ಮಾಡಿ ಇಟ್ಕೋ, ಎದಕ್ಕೆ ಎಮರ್ಜೆನ್ಸಿ ಬರ್ತೈತಿ.
ಯಾಕಂದ್ರೆ ಫೋನ್ ಪೇ ಮಾಡ್ತಾರಲ್ಲ.
ಫೋನ್ ತೆಗಿಲ್ಲಲೇ.
ಅದಕ್ಕೆ.
ಒಂದ್ ಚೀಲ ಹಾಕೊಂಡ್ರು ಹೋಗ್ತಾರ ಎಲ್ಲ ಒಂದೊಂದೊಂದು ಹಿಡ್ಕೊಂಡು.
ಆ ಕಾರ್ದ ಹಾಕೋತಾರ.
ಆ ಡಿಕ್ಕ್ಯಾಗ ಮಕ್ಕಳ ದೊಡ್ಡ ಡಿಕ್ಕಿ ಐತಿ.
ಹ್ಮ್.
ಹಿಂಗ್ ನಡ್ರಿ ಹಿಂಗ. ಸಣ್ಣ ಆದಿ.
Bye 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 bye.
ಬಾಯ್.
Bye.
ಈಗಿದ್ರೆ ಟೈಮ ಆರು ಗಂಟೆ ಆಗೈತೆ ನೋಡ್ರಿ. ಮನುನು ಟ್ರಿಪ್ಪಿಗೆ ಹೋಗ್ಯಾನ್ರಿ, ಅಂದ್ರೆ ಎರಡು ಮೂರು ದಿವಸ ಟ್ರಿಪ್ ಮುಗಿಸ್ಕೊಂಡು ಬರವ. ಹಾಗಾಗಿ ಬ್ಯಾಸ್ರ ಅಂತ ಅನ್ಸಾಕತ್ತಿತ್ತು. ಮಕ್ಕಳು ಎಲ್ಲರೂ ಹೋಗೋ ಮುಂದೆ ಸ್ವಲ್ಪ ತಾಯಿ ಆದೊಳಗೆ ಬ್ಯಾಸ್ರ ಅಂತ ಅನ್ಸೋದ್ರಿ. ಅಂದ್ರೆ ಒಂದು ಕಡೆ ಖುಷಿ ಇದ್ರೆ ಒಂದು ಕಡೆ ಬ್ಯಾಸ್ರ ಅಂತ ಅನಿಸ್ ಅನಿಸ್ತೈತಿ. ಈಗಿದ್ರೆ ಟೈಮ್ ಆರು ಗಂಟೆ ಆಗಿತ್ತಲ್ರಿ. ಚಾ ಅಷ್ಟು ರೆಡಿ ಮಾಡಿ ಕುಡಿದ್ರಾಯ್ತಂತ ಚಾ ರೆಡಿ ಮಾಡಾಕಂತೀನಿ ನೋಡ್ರಿ. ಇನ್ನೂ ಸ್ವಲ್ಪ ಸಿಂಕ್ನಾಗ ಬಾಂಡೆನೇ ಅದಾವು, ಅಂದ್ರೆ ತೊಳ್ಯಾಕೆ ಒಲ್ಲ ಅನ್ಸಿತ್ತ, ಹಾಗಾಗಿ ಹಂಗೆ ಇಟ್ಟಿದ್ದೀನಿ. ಈಗ ಚಾಗಿ ಮಾಡ್ಕೊಂಡು ಕುಡಿದ್ಬಿಟ್ಟು ರಾತ್ರಿಗೇ ತೊಳೆದ್ರಾಯ್ತಂತೆ ಮಸ್ತಾಗಿ ಚಹಾ ರೆಡಿ ಮಾಡಿಕೊಂಡು ನಮ್ಮ ಮನೆಯವ್ರಿಗೆ ಕೊಟ್ಟು ನಾನು ಚಹಾ ಕುಡ್ದೆ ನೋಡ್ರಿ. ಈಗ ಟೈಮ್ ಇದ್ರೆ ಏಳುವರೆ ಆಗಿತ್ತ, ಇನ್ನೂ ಊಟ ಮಾಡ್ಬೇಕಂತ ಫಸ್ಟಿಗೆ ಸ್ವಲ್ಪ ಶಾವ್ಗೆ ಮಾಡಿ ದೇವ್ರಿಗೆ ನೈವೇದ್ಯ ಹಿಡಿದ್ಬಿಟ್ಟು ಶಾವ್ಗೆ ಹಾಲು ಸಕ್ಕರೆ ಉಂಡ್ರಾಯ್ತು. ಅಂದರೆ ಸ್ವೀಟ್ ಮಾಡೋಕ್ಕೂ ಮನ್ಸಿದ್ದಿತ್ತಿಲ್ಲ, ಮತ್ತು ಸ್ವಲ್ಪ ಸ್ವೀಟ್ ಏನಾದರೂ ತಿನ್ಬೇಕಂತ ಅನ್ಸಾಕತ್ತಿತ್ತ, ಶಾವ್ಗೆ ಹಾಲನ್ನೇ ತಿಂದ್ರಾಯ್ತಂತ ಅದನ್ನು ಶಾವ್ಗೆ ಕುದಿಸ್ಬಿಟ್ಟು ಇಟ್ಟಿದ್ದೀನಿ ರೀ. ಈ ಕಡೆ ಅಂದ್ರೆ ರೊಟ್ಟಿ ಇದ್ವಲ್ಲ ಮಧ್ಯಾಹ್ನ ಮಾಡಿದ್ದು, ಮತ್ತು ಪಲ್ಯನೂ ಇತ್ತು. ಹಾಗಾಗಿ ಅಡುಗೆ ಏನು ಮಾಡೋಕೆ ಹೋಗಲಿಲ್ಲ ರೀ. ನನ್ನ ಮಗಳಿಗಿದ್ರೆ ರೊಟ್ಟಿ ಪಲ್ಯ ಇಷ್ಟನೇ ಆಗಂಗಿಲ್ಲ, ಆಕೆಗೆ ಏನು ಬೇಕಲ್ಲ ಆಕಿನ ಮಾಡ್ಕೊಂಡು ತಿಂತಾಳು. ಆದ್ರೆ ನಮ್ಮ ಮನೆಯವ್ರಿಗೆ ನನಗೆ ರೊಟ್ಟಿ ಪಲ್ಯ ಇತ್ತಲ್ಲ, ಇನ್ನು ಊಟ ಮಾಡ್ರೈತಂತ ಪ್ಲೇಟ್ನು ಹಚ್ಕೊಳಕಂತೀನಿ ನೋಡಿರಿ. ಅಂದ್ರೆ ತಣ್ಣಗೆ ರೊಟ್ಟಿಗಿಂತ ಬಿಸಿ ರೊಟ್ಟಿ ಇದ್ದಾಗ ಪಲ್ಯ ಭಾಳ ಮಸ್ತ್ ಹತ್ತೈತಿ. ಅಂದ್ರೆ ಕಿರ್ಸಲಿನ ಪಲ್ಯ ಆಗಲಿ, ಕರ್ಚಿಕಾಯಿ ಪಲ್ಯ ಆಗಲಿ ರೀ. ಅಂದ್ರೆ ಮತ್ತೆ ಸಂಜೆಗೆ ಎಲ್ಲಿ ಮಾಡೋದಂತ ಮಧ್ಯಾಹ್ನ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೆ. ಮನು ಮತ್ತು ನಮ್ಮ ಮನೆಯವ್ರು ಅಷ್ಟೇ ಉಂಡಿದ್ರಲ್ಲ, ಹಾಗಾಗಿ ಪಲ್ಯನೂ ಇತ್ತು ಮತ್ತು ರೊಟ್ಟಿನೂ ಇದ್ದು ಅಂತ ಇದನ್ನ ಉಂಡ್ಬಿಟ್ಟು ಮ್ಯಾಲೆ ಶಾವ್ಗೆ ಊಟ ಮಾಡ್ರೈತಂತ ಪ್ಲೇಟ್ನೂ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಮಸ್ತಾಗೆ ಎರಡು ರೊಟ್ಟಿ ಉಂಡು ಮ್ಯಾಲೆ ಶಾವ್ಗೆ ಹಾಲನ್ನ ಊಟ ಮಾಡಿದೆ. ಊಟ ಎಲ್ಲ ಮುಗಿದ್ಮೇಲೆ ಮತ್ತೇನು ಕೆಲಸ ರೀ, ಫುಲ್ ಟಯರ್ಡ್ ಅನ್ಸಾಕತ್ತಿತ್ತು. ಅಂದ್ರೆ ಇಡೀ ದಿವಸ ಕೆಲಸ ಮತ್ತು ಸ್ವಲ್ಪ ಹಾಸಿಗೆ ಎಲ್ಲ ತೊಳೆದಾಗ ಬೆನ್ನು ಎಲ್ಲ ಸೊಂಟ ನೋವು ಬಂದುಬಿಟ್ಟಿರ್ತೈತೆ ರೀ. ಯಾವಾಗ ಮನ್ಕೊಂಬಿಟ್ನಪ್ಪ ಅಂತ ಅನ್ಸಾಕತ್ತಿತ್ತು. ಅದಕ್ಕಾಗಿಯೇ ಏಳುವರೆಗೇ ಊಟ ಮಾಡಿಬಿಟ್ಟು ಇವಾಗ ಟೈಮ್ ಎಂಟಾಗಿತ್ತು. ಹಾಗಾಗಿ ಹಾಸಿಗೆ ಎಲ್ಲ ತೊಳೆದು ಹಾಕಿದ್ದೆ ರೀ, ಅದು ದಿಂಬು ಕವರ್ನು ಎಲ್ಲ ತೆಗ್ದಿದ್ದು. ಹಾಗಾಗಿ ಅವನ್ನೆಲ್ಲ ಹಾಕಿಬಿಟ್ಟು ಹಾಸಿಗೆನೂ ಸ್ವಲ್ಪ ಇನ್ನೂ ಹಸಿ ಹಸಿನೇ ಇದ್ದು ರೀ, ಯಾಕಂದ್ರೆ ಸರಿಯಾಗಿ ಒಣಗಿತ್ತಿಲ್ಲ, ಏನು ಮಾಡೋಕ್ಕಾಗಂಗಿಲ್ಲ. ಹಾಗಾಗಿ ಇನ್ನು ಮನ್ಕೊಂಬಿಡೋದು ಕೆಲಸ ನೋಡಿರಿ. ಇವತ್ತು ವಿಡಿಯೋನು ಇಲ್ಲೇ ಮುಗಿಸೋಂದ್ರೆ ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರೆಯಕ್ಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.